ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಬಿಸಿ ಬಿಸಿ ಬಜ್ಜಿ ಹಾಕ್ತಾ ಇರುವಂಥ ಭಟ್ರು ಕೈಯಲ್ಲೇನೋ ಹಿಡ್ಕೊಂಡಿದ್ದಾರೆ ನೋಡಿ. ಹಾಗೆಯೇ ತಟ್ಟೆನಲ್ಲಿ ಬಾಳೆಕಾಯಿಯನ್ನು ಹೆಚ್ಚಿಟ್ಕೊಂಡಿದ್ದಾರೆ, ಬಜ್ಜಿ ಮೆಣಸಿನ್ಕಾಯಿಯನ್ನು ಸೀಳಿ ಇಟ್ಕೊಂಡಿದ್ದಾರೆ. ಏನು ಮಾಡ್ತಾರೆ, ಹೇಗೆ ಮಾಡ್ತಾರೆ, ಅವ್ರ ಕೈಯಲ್ಲಿ ಇಟ್ಕೊಂಡಿರುವ ಬಿಸ್ಕೆಟ್ಟು ಯಾವ ರೀತಿ ಬಜ್ಜಿಗೆ ರೆಡಿಯಾಗುತ್ತೆ ನೋಡೋಣ ಬನ್ನಿ.
ನೋಡಿ, ಬಿಸಿ ಬಿಸಿ ಬಜ್ಜಿ, ಬಾಳೆಕಾಯ್ದು ಮತ್ತು ದಪ್ಪ ಮೆಣಸಿನ್ಕಾಯ್ದು.
ಬಾಳೆಕಾಯಿ ಬಿಸ್ಕೆಟ್, Goodday biscuit.
ಬಾಳೆಕಾಯಿ ಹೌದಾ? ಗುಡ್ಡೆ ಬಿಸ್ಕೆಟ್ ಅಲ್ಲ? ವಾ, ನೋಡಿ.
ಅದು ಏನದು 50-50 ಸರಿ ಸೂಪರ್ ಬರ್ತದೆ.
ಹಾಂ ಹಾಂ, ಹೌದಾ?
ಅದ್ರಲ್ಲಿ ಮಸಾಲೆ ಇರ್ತದೆ, ಈ ಮಸಾಲೆ ಆ ಮಸಾಲೆಗೂ ಸೂಪರ್ ಆಗಿದೆ, ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ಸ್ನ್ಯಾಕ್ಸ್ಗೆ ಸೂಪರ್.
ಗೊತ್ತೇ ಇಲ್ಲ ನಮಗೆ. ನೋಡಿ, ನಾನು ಇಲ್ಲಿ ನೋಡ್ಕೊಂಡು ಹೇಳ್ತಾ ಇದ್ದೀನಿ, ನೀವು ಅಲ್ಲಿ ಹಾಕಿದ್ದೀರಲ್ವಾ? ನೋಡಿ, ವಿಶೇಷ ಇವ್ರು ಹೇಳಿದ್ರು ಸ್ವಾಮಿಯವರು, ಅವ್ರು ಕಂಡುಹಿಡ್ಕೊಂಡಿರುವಂಥದ್ದು ಗುಡ್ಡೆ ಬಿಸ್ಕೆಟ್ಟಲ್ಲಿ ಅವರು ಬಜ್ಜಿ ಮಾಡಿಕೊಡ್ತಾ ಇದ್ದಾರೆ, ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇಲ್ಲಿ ಹಾಕಿದ್ದಾರೆ ನೋಡಿ, ಇಲ್ಲಿ ಹಾಕಿದಿರಲ್ಲ, ಇದು ಗುಡ್ಡೆ ಬಿಸ್ಕೆಟಲ್ಲಿ ಅವ್ರು ಮಾಡಿರೋದು ಬಜ್ಜಿ. ರೌಂಡ್ಗಿದೆಯಲ್ಲ ಅದು. ನಾನು ನಂಬಕ್ಕೆ ಆಗ್ತಿಲ್ಲ ನನಗೆ, ಇವತ್ತೇ ಫಸ್ಟ್ ನಾನು ಕೇಳ್ತಾ ಇರೋದು. ಸಾಧ್ಯವಾದರೆ ನೀವು ಮಾಡ್ಕೊಳ್ಳಿ. ಅದಕ್ಕೆ ಮಸಾಲೆ ಏನಾದರೂ ಹಾಕ್ಬೇಕಾ ಬಿಸ್ಕೆಟ್ಗೆ? ಏನಿಲ್ಲ, ಇದಕ್ಕೆ ಇದೇ ಮಸಾಲೆನೇ ಅದ್ದದ್ದು ಹಾಕೋದಷ್ಟೇ.
50-50 ಆದರೆ 4 ಸೂಪರ್.
ಹಾಂ ಹಾಂ, ಹೌದಾ?
ಅದರಲ್ಲೂ ರೌಂಡ್ ಬರ್ತದೆ, ಅದು ಬರ್ತದೆ. ಇದಕ್ಕೆ ಇನ್ನೂ ಗರಂ ಮಸಾಲೆ ಹಾಕಿದ್ರೆ ಇನ್ನೂ ಸೂಪರ್.
ಹಾಂ, ಗರಂ ಮಸಾಲೆ ಒಂದು ಕಿಚನ್ ಕಿಂಗು ಚೆನ್ನಾಗಿರುತ್ತೆ.
ಎಲ್ಲ ಕಿಚನ್ ಕಿಂಗ್. ನಮ್ಮ ದೇಹಿಗೆ ಹಿಂಗೆ ಉಪ್ಪು ಹುಳಿ ಖಾರ, ಅದಕ್ಕೆ ಉಪ್ಪು ಹುಳಿ ಖಾರ ಹಾಕಿದ್ರೆ
ಬೀಳಬೇಕು ಬಿಸ್ಕೆಟ್ಗೆ, ಹಿಟ್ಟಿಗೆ ಹಿಟ್ಟು.
ಹಿಟ್ಟಿಗೆ ಹಿಟ್ಟಿಗೆ ಬೀಳ್ತು ಅಂದ್ರೆ ಈ ಮಸಾಲೆ ಹೊಡಿತದೆ.
ಹಾಂ, ಅದೇ ಹೇಳ್ಕೊಳ್ಳುತ್ತೆ. ಬಿಸ್ಕೆಟ್ಗಾದರೆ
ಬಿಸ್ಕೆಟ್ ಅಂದ್ರೆ 50-50 ತಗೊಬಿಟ್ರೆ ಅದು ಮಸಾಲೆ ಇರ್ತದೆ, ಇದು ಮಸಾಲೆ
ಹಾಂ, ಅದು ಗುಡ್ಡೆನಲ್ಲಿ ಮಸಾಲೆ ಇರುತ್ತಾ?
ಇರಲ್ಲ. 50-50 ಇವಾಗ ಮಕ್ಕಳಿಗೆ ಚಂದ, ಖಾರ ಕಾಣಿಸಲ್ಲ, ಸ್ವೀಟ್ ಕಾಣಿಸ್ತದೆ, ತಿನ್ನಕ್ಕೆ ಖುಷಿ.
50-50 ಅದು ಒಂದು ಐಟಮ್ ಅದು. ಹಾಂ, ಮಕ್ಕಳಿಗೆ ಇಷ್ಟ ಅಂತ. ಹಾಂ, ಚೆನ್ನಾಗಿರುತ್ತೆ. ಇದು ಖಾರ ಇರುತ್ತೆ, ಸ್ವೀಟ್ ಇರುತ್ತೆ. ಆ 50-50 ಅಂದರೆ ಏನದು, ಮಸಾಲೆನದು?
ಅದಕ್ಕೆ ಅದು ಮಸಾಲೆ ಇದೆ.
ಹೌದಾ?
ಹಾ, ಅದಕ್ಕೆ ಕರ್ಬೇವಿನ ಸೊಪ್ಪು ಗಿರ್ಬೇವಿನ ಸೊಪ್ಪು ಎಲ್ಲ ಹಾಕಿರ್ತಾರೆ
ಹ್ಞೂ, ನೋಡಿ, ಹಾಂ ನೋಡಿ, 50-50 ಅಂತ ಮಸಾಲೆ ಸಿಗುತ್ತಂತೆ.
ನೋಡಿ ಮೇಡಮ್.
ಅದು ಮಕ್ಕಳಿಗೆ ಬಿಸ್ಕೆಟಲ್ಲಿ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನೋಡಿ, ನಿಮ್ಗೆ ತೋರಿಸ್ತೀನಿ ನೋಡಿ.
ಸಾಂಬಾರ್ ಇವಾಗ ಸಾಂಬಾರ್ ನೋಡ್ತೀವಿ.
ಸೂಪರ್ ನೋಡಿ, ಇದೇನೆ ರೌಂಡ್ ರೌಂಡ್ ಇದೆಯಲ್ಲ ಅದು ಗುಡ್ಡೆ ಬಿಸ್ಕೆಟಲ್ಲಿ ಮಕ್ಕಳಿಗೋಸ್ಕರ ಮಾಡಿರುವಂಥ ಬಿಸ್ಕೆಟ್ ಬಜ್ಜಿ. ಹೆಸರು ಹೇಳಿ.
ಸ್ವಾಮಿ ಅಂತ,
ಸ್ವಾಮಿ ಅಂತನಾ? ನೀವು ಮೈಸೂರವರು, ಹಂಗೆಲ್ಲ ಮಾಡ್ತೀರಾ?
ಮೈಸೂರು. ಏನ್ ಮದುವೆ.
ಹೌದಾ? ಹಂಗೆ ಹೇಳಿ, ನಂಬರ್ ಬಾಯಲ್ಲಿದ್ದರೆ ಹೇಳಿ. ಹಾಂ ಹಾಂ
9945056001.
ಹಾಂ, ನೋಡಿ, ಇದು ಕಾಂಟ್ಯಾಕ್ಟ್ ಮಾಡಿದ್ರೆ ಮೈಸೂರವರಂತೆ, ಸ್ವಾಮಿ ಅಂತ ಇವರ ಹೆಸರು. ಅಡುಗೆನ ನಿಮಗೆ ಮಾಡಿಕೊಡ್ತಾರೆ.